ಒಂದು ವಿಶ್ವಾಸಪುರದಲ್ಲಿ ಸುಮಾರು ಹದಿನಾರನೇ ವರ್ಷದ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹದಿನಾರನೇ ವರ್ಷದ ಈ ಆಂಜನೇಯ ದೇವಸ್ಥಾನದ ರಥೋತ್ಸವವನ್ನು ಅದ್ಧೂರಿಯಾಗಿ ನಡೀತಿದ್ದು, ಈ ಭಾಗದಲ್ಲಿರ್ತಕ್ಕಂಥ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಮತ್ತು ರೈತರು ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಸಾಯಂಕಾಲ ಆರು ಗಂಟೆಗೆ ನಡೀತಕ್ಕಂಥ ರಥೋತ್ಸವಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಈ ರಥೋತ್ಸವ ಯಶಸ್ವಿಗೊಳ್ಬೇಕನ್ನ ಯಶಸ್ವಿಗೊಳಿಸಬೇಕಂತ ಹೇಳಿ ಕೆಜಿ ಈ ದೇವಸ್ಥಾನ ಕಮಿಟಿ ಕಡೆಯಿಂದ ನನ್ನ ಮನವಿ. ಏನು ಬರಲ್ಲ?
ಪುರದಲ್ಲಿ ಹದಿನೈದನೇ ವರ್ಷ ಮುಗೀತ, ಹದಿನಾರನೇ ವರ್ಷ ತೇರ ರಸ್ತಾ ವಸ್ತ ಬ ಚಾಲು ಆಗ್ಲಾಗತ್ತದ. ಎಲ್ಲರ ಆಜು ಬಾಜು ಊರಿನವರು, ಹಳ್ಳಿನವರು ಎಲ್ಲರಿಗೆ ದಯವಿಟ್ಟು ಹೇಳ್ತೀವಿ, ಎಲ್ಲರ ಜಾತ್ರೆಗೆ ಸಾಯಂ ಸಾಯಂಕಾಲ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ತೇರು ನಡೀತಾ ಇದೆ. ಎಲ್ಲರೂ ಬಂದ ಹಾಜರಾಗಬೇಕಂತ ನಮ್ಮ ಕಳಕಳಿ.
ಹದಿನಾರನೆಯ ವರ್ಷದ ಭವ್ಯ ರಥೋತ್ಸವದ ರಥೋತ್ಸವದಲ್ಲಿ ಭಾಗವಹಿಸಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ಎಲ್ಲರಿಗೆ ತಮ್ಮಲ್ಲಿ ಎಲ್ಲರಲ್ಲಿ ಕೇಳಿಕೊಳ್ಳುವುದು.
ತಮ್ಮ ಹೆಸರು?
ಸವಿತಾ.
ನಮಸ್ಕಾರಗಳು. ಈ ಠಾಣಗುಂದಿ ತಾಂಡಾದಲ್ಲಿ ವಿಶ್ವಾಸ್ಪುರ್ ಸ್ಟೇಷನ್ ಈ ಪ್ರತಿ ವರ್ಷ ಈ ಹನುಮಾನ್ ದೇವಸ್ಥಾನ ರಥ ಮತ್ತು ತೇರು ನಡ್ಸಕ್ಕಂಥ ಪ್ರತಿ ವರ್ಷ ಹದಿನೈದನೇ ವರ್ಷ ಇಪ್ಪತ್ತ ನಾಲ್ಕನೇ ಇಸ್ವಿದಲ್ಲಿ ಇದೆ ಮತ್ತು ಹದಿನಾರನೇ ಇದು ರನ್ನಿಂಗ್ ಮತ್ತು ಹನ್ನೆರಡು ನಾಲ್ಕು ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿನಲ್ಲಿ ಭಕ್ತಾದಿಗಳು ಭಾಳಷ್ಟು ಸುಮಾರು ಕಂಡಾಗಿ ಹೆಚ್ಚು ಪ್ರತಿ ವರ್ಷ ತೇರ ನಡ್ಸಕ್ಕಂಥ ಹೆಚ್ಚು ಜನಸಂಖ್ಯೆ ಕಲಿಸಬೇಕು ಅಂತ ನಮ್ಮ ಈ ವಿಶ್ವಾಸಪುರ ತಾಂಡದಲ್ಲಿ ಮತ್ತು ಮತ್ತು ರೈತರು ಮತ್ತು ಭಕ್ತಾದಿಗಳು ಮತ್ತು ಕಡ್ಡಾಯವಾಗಿ ಈ ವಿಶ್ವಾಸಪುರ ತಾಂಡದಲ್ಲಿ ಮತ್ತು ಹೆಚ್ಚಾಗಿ ಸಂಖ್ಯೆ ಕಲಿಸ್ಬೇಕು.
ಮುಗೀತ.
ಇಂಥ ಮತ್ತು ಮುಂದೆ ದೌಣದಲ್ಲಿ ಆಗಬೇಕು ಅಂತ ಕೇಸಿ ತಮ್ಮಲ್ಲಿ ಕಳಕಳ ಅಂತ ನಾ ಕೇಳುತ್ತೀವಿ.